ಸ್ನೇಹಿತರೆ, ಕಾರ್ತಿಕ ಮಾಸದ ಬಗ್ಗೆ ಹಲವು ವಿಷಯಗಳನ್ನು ನಾನು ಈ ಮೊದಲೇ ತಿಳಿಸಿದ್ದೇನೆ. ಅದರ ಮಹತ್ವ ಏನು ಮತ್ತು ಹೇಗೆ ಆಚರಣೆ ಮಾಡಬೇಕು ಎಲ್ಲವುದನ್ನು ಕೂಡ ಆ ಮಾಹಿತಿ ಕೂಡ ನಿಮ್ಗೆ ತಿಳ್ಕೊಳ್ಬೇಕು ಅನ್ನೋ ಥರ ಇದ್ದರೆ ಪ್ಲೇ ಲಿಸ್ಟಲ್ಲಿ ವಿಡಿಯೋ ಇದೆ, ಅದನ್ನು ದಯವಿಟ್ಟು ಒಂದ್ಸರಿ ನೋಡಿಕೊಂಡು ಆಮೇಲೆ ಈ ವಿಡಿಯೋ ಎನ್ನುವಂಥದ್ದನ್ನು ನೋಡಿ. ಇನ್ನು ಎರಡನೆಯ ಆಚರಣೆ ಹೇಳಿದರೆ ಕಾರ್ತೀಕ ಸೋಮವಾರ ವ್ರತ. ಶಿವನ ಮಾಸವೆಂದೇ ಕರೆಯಲ್ಪಡುವಂತಹ ಕಾರ್ತೀಕ ಮಾಸದ ಸೋಮವಾರಗಳಂದು ಉಪವಾಸವಿದ್ದು ಶಿವನ ಪೂಜೆಯನ್ನ ಮಾಡಿದರೆ ಅಧಿಕ ಪುಣ್ಯವು ಪ್ರಾಪ್ತಿಯಾಗ್ತದೆ. ಕಾರ್ತೀಕ ಸೋಮವಾರಗಳಂದು ಶಿವಲಿಂಗಕ್ಕೆ ಕ್ಷೀರಾಭಿಷೇಕವನ್ನು ಮಾಡುವುದರಿಂದ ನಮ್ಮ ಸಕಲ ಪಾಪಗಳು ಸಹ ನಶಿಸಿ ಹೋಗುತ್ತವೆ. ಕಾರ್ತೀಕ ಸೋಮವಾರದಂದು ಶಿವನ ಸನ್ನಿಧಿ ಅಥವಾ ಯಾವುದೇ ದೇವರ ಸನ್ನಿಧಿಯಲ್ಲಿ ಎಳ್ಳೆಣ್ಣೆಯ ದೀಪಗಳನ್ನು ಹಚ್ಚಿ ಸೇವೆಗಳನ್ನು ಸಲ್ಲಿಸುತ್ತಾರೋ ಆ ಭಕ್ತರ ಸೇವೆ ಎನ್ನುವಂಥದ್ದು ಶನಿ ಪರಮಾತ್ಮನಿಗೂ ಸಂದಾಯವಾಗಲಿ ಎಂದು ಪರಮೇಶ್ವರನೇ ವರವನ್ನ ನೀಡಿದ್ದಾನೆ. ಹಾಗಾಗಿಯೇ ಕಾರ್ತೀಕ ಸೋಮವಾರಗಳಂದು ಶಿವನ ದೇವಸ್ಥಾನಗಳಲ್ಲಿ ಎಳ್ಳೆಣ್ಣೆಯ ದೀಪಗಳನ್ನು ಹಚ್ಚುವವರು ಶನಿಕಾಟದಿಂದಲೂ ಕೂಡ ಮುಕ್ತರಾಗ್ತಾರೆ. ಮೂರನೆಯ ಆಚರಣೆ ಹೇಳಿದ್ರೆ ಪುಣ್ಯ ಜಲ ಸ್ನಾನ. ಈ ಕಾರ್ತೀಕ ಮಾಸದಲ್ಲಿ ಈ ಭೂಮಿಯ ಮೇಲೆ ಇರುವಂತಹ ನೀರಿಗೆ ವಿಶೇಷವಾದ ಆಯಸ್ಕಾಂತೀಯ ಶಕ್ತಿಯು ಹರಿದು ಬಂದಿರ್ತದೆ. ಏಕೆ ಅಂತ ಹೇಳಿ ಹೇಳಿದ್ರೆ, ಗಂಗಾ ನದಿ ಈ ಮಾಸದಲ್ಲಿ ಎಲ್ಲ ನದಿಗಳಿಗೂ ಕಾಲುವೆಗಳಿಗೂ ಹರಿದು ಗಂಗೆಯಷ್ಟೇ ಅವುಗಳನ್ನು ಪವಿತ್ರಗೊಳಿಸುತ್ತದೆ. ಹಾಗೆಯೇ ಈ ಮಾಸ ಶ್ರೀಹರಿಯು ಮತ್ಸ್ಯ ಅವತಾರವನ್ನ ತಾಳಿರುವ ಮಾಸವ ಆದ್ದರಿಂದ ಈ ಮಾಸದಲ್ಲಿ ಶ್ರೀಹರಿಯು ಎಲ್ಲ ಜಲಮೂಲಗಳಲ್ಲಿಯೂ ಮತ್ಸ್ಯ ರೂಪದಲ್ಲಿ ನೆಲೆಸಿರುತ್ತಾನೆ. ಹಾಗಾಗಿಯೇ ಈ ಮಾಸದಲ್ಲಿ ಸೂರ್ಯೋದಯಕ್ಕೂ ಮುನ್ನ ಚಂದ್ರ ಮತ್ತು ನಕ್ಷತ್ರ ಕಾಯಗಳ ಉಪಸ್ಥಿತಿಯಲ್ಲಿ ಸಮುದ್ರ ಅಥವಾ ನದಿ ನೀರಿನ ಸ್ನಾನವನ್ನ ಕೈಗೊಳ್ಳುವುದರಿಂದ ಪುಣ್ಯವು ಸಂಚಯವಾಗ್ತದೆ, ದೇಹದ ಆರೋಗ್ಯವೂ ಕೂಡ ವೃದ್ಧಿಯಾಗ್ತದೆ. ಒಂದು ವೇಳೆ ನದಿಗಳಲ್ಲಿ ಸ್ನಾನವನ್ನ ಮಾಡಲು ಸಾಧ್ಯವಾಗದೇ ಇದ್ದರೆ ಮನೆಯಲ್ಲಿ ಸ್ನಾನ ಮಾಡುವ ನೀರಿಗೆ ಗಂಗಾಜಲವನ್ನ ಮಿಶ್ರಣವನ್ನ ಮಾಡಿ ಸ್ನಾನವನ್ನ ಮಾಡಬಹುದು. ಅಥವಾ ನಾವು ಸ್ನಾನ ಮಾಡುವ ನೀರಿಗೆ ಗಂಗಾಜಲದ ಆವಾಹನೆಯನ್ನ ಮಾಡಿ ನಾವು ಸ್ನಾನವನ್ನು ಕೂಡ ಮಾಡಬಹುದು.
ಬ್ರಹ್ಮದೇವರ ಆನಂದ ಬಾಷ್ಪ ಈ ಭೂಮಿಯ ಮೇಲೆ ಬಿದ್ದಾಗ ಹುಟ್ಟಿದಂತಹ ವೃಕ್ಷವೇ ಈ ಧಾತ್ರಿ ವೃಕ್ಷ. ಧಾತ್ರಿ ವೃಕ್ಷ ಎಂದರೆ ನೆಲ್ಲಿಕಾಯಿಯ ಮರ. ಕಾರ್ತೀಕ ಮಾಸದಲ್ಲಿ ಧಾತ್ರಿ ಹೋಮ ಅತ್ಯಂತ ವಿಶೇಷ ಆಚರಣೆಯಾಗಿದೆ. ಈ ಮಾಸದಲ್ಲಿ ಹುಣ್ಣಿಮೆ, ತ್ರಯೋದಶಿ, ಚತುರ್ದಶಿ ದಿನಗಳಂದು ಧಾತ್ರಿ ಹೋಮವನ್ನು ಮಾಡುವುದು ಶುಭಕರವಾಗಿರ್ತದೆ. ಕಾರ್ತೀಕ ಮಾಸದಲ್ಲಿ ಧಾತ್ರಿ ಹೋಮವನ್ನು ಮಾಡುವುದರಿಂದ ಆರ್ಥಿಕ ಪ್ರಗತಿ ಸಾಧ್ಯವಾಗ್ತದೆ. ಹಾಗೆಯೇ ಈ ಮಾಸದಲ್ಲಿ ನೆಲ್ಲಿಕಾಯಿಯನ್ನ ದಾನವನ್ನಾಗಿ ಕೊಡುವುದರಿಂದ ಆರ್ಥಿಕ ಸಮಸ್ಯೆಗಳಿಂದಲೂ ಕೂಡ ಮುಕ್ತರಾಗ್ತಾರೆ. ಇನ್ನು ಐದನೆಯ ಆಚರಣೆ ಹೇಳಿದರೆ ತುಳಸಿ ಪೂಜೆ. ಕಾರ್ತಿಕ ಮಾಸದಾದ್ಯಂತ ತುಳಸಿಯ ಮುಂದೆ ದೀಪವನ್ನು ಹಚ್ಚಿ ವಿಶೇಷವಾಗಿ ತುಳಸಿಯನ್ನ ಪೂಜಿಸಬೇಕು. ಅದರಲ್ಲಿಯೂ ಕಾರ್ತೀಕ ಮಾಸದ ಉತ್ಥಾನ ದ್ವಾದಶಿಯ ದಿನ ತುಳಸಿ ದೇವಿಯ ವಿವಾಹವನ್ನ ವಿಷ್ಣು ರೂಪಿಯಾದ ನೆಲ್ಲಿ ಗಿಡದ ಜೊತೆ ಆಚರಿಸಲಾಗ್ತದೆ. ಈ ತುಳಸಿ ವಿವಾಹವನ್ನ ಆಚರಿಸುವುದರಿಂದ ಮಹಿಳೆಯರಿಗೆ ಸೌಭಾಗ್ಯ ಎನ್ನುವಂಥದ್ದು ಸಿದ್ಧಿಸುತ್ತದೆ. ಹಾಗೆಯೇ ಉತ್ತಮ ಸಂತಾನ ಪ್ರಾಪ್ತವಾಗ್ತದೆ. ಈ ಮಾಸದಲ್ಲಿ ವಿಷ್ಣು ರೂಪಿಯಾದ ಸಾಲಿಗ್ರಾಮಕ್ಕೆ ತುಳಸಿಯನ್ನ ಅರ್ಪಿಸುವುದರಿಂದ ಸಹ ಬಹಳ ಶ್ರೇಷ್ಠವಾದಂತಹ ಒಂದು ಫಲ ಎನ್ನುವಂಥದ್ದು ನಮಗೆ ಪ್ರಾಪ್ತಿಯಾಗ್ತದೆ. ಈ ಮಾಸದಲ್ಲಿ ತುಳಸಿ ಪೂಜೆಯನ್ನ ಮಾಡುವುದರಿಂದ ಲಕ್ಷ್ಮೀದೇವಿ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಇನ್ನುಳಿದ ಆಚರಣೆಗಳ ಬಗ್ಗೆ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಧನ್ಯವಾದ, ಮತ್ತೆ ಸಿಗ್ತೇನೆ.